Hello, welcome to my YouTube channel. ನಮಸ್ತೆ ಎಲ್ಲರಿಗೂ. ನೋಡಿ, ರೇಲಿಂಗ್ಸನ್ನು ಕ್ಲೀನ್ ಮಾಡೋದು ತೋರಿಸ್ತಾ ಇದ್ದೀನಿ. ಸುಲಭವಾಗಿ ನಾವು ಅದು ಶಾಂಪು ಹಾಕಿಬಿಟ್ಟು ಇಲ್ಲ ಇನ್ನೊಂದು ಸರ್ಫ್ ಹಾಕಿ ಅದು ಹಾಕಿ ತಿಕ್ಕಿದ್ರೂ ಇಷ್ಟು ಕ್ಲೀನ್ ಆಗಲ್ಲ. ಇದೇನಿಲ್ಲ, ಕೈನೂ ಗಲೀಜಾಗಲ್ಲ, ಕೈನೂ ಒದ್ದೆ ಆಗಲ್ಲ. ನೋಡಿ, ಇದಿಷ್ಟು ಹೊರಗಡೆದಿದೆ ರೇಲಿಂಗ್ಸು ಗಲೀಜಾಗಿದೆ. ಇದು ಈ ಬೆಳಕಿಗೆ ಸರಿಗೆ ಕಾಣಿಸ್ತಾ ಇಲ್ಲ. ಅದು ಅದ್ರ ಮೇಲೆ ಗ್ಲಾಸಿ ಲುಕ್ಕಲ್ಲಿ ಇದು ಬಿಡ್ತಾ ಇದೆಯಲ್ಲ, ಅದು ಶೈನಿಂಗು ಮೇಲ್ಗಡೆ ಕಾಣಿಸ್ತಾ ಇಲ್ಲ ನಿಮಗೆ. ನೋಡಿ, ಕೊಳೆ ಆಗಿದೆ ಇದು. ಇದನ್ನು ನಾನು ಯಾವ ಥರ ಕ್ಲೀನ್ ಮಾಡ್ಬೇಕಂದ್ರೆ ಏನಿಲ್ಲ ನೋಡಿ, ಒಂದು ವಿಭೂತಿ ತೊಗೋಬೇಕು, ಪೌಡ್ರ್ ಮಾಡ್ಕೋಬೇಕು. ಇದೆ ಇಲ್ಲಿ ನೋಡಿ, ಇಷ್ಟೇ. ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ತಿಕ್ಕಬೇಕು ವಿಭೂತಿ ಪುಡಿಯಿಂದ. ತಿಕ್ಕಿ ಒಂದು ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ಅಷ್ಟು ಥಳಥಳ ಅಂತ ಶೈನಿಂಗು ಬರ್ತೈತಿ, ಎಷ್ಟು ಕ್ಲೀನ್ ಅನಿಸುತ್ತೆ ನೋಡ್ರಿ. ಜಿಡ್ಡಾಗಿದ್ರು ಕೂಡ ಹೋಗ್ಬಿಡ್ತೈತೆ ಅದು ಈಸಿಯಾಗಿ. ನೀವೇನು ಅಷ್ಟೊಂದು ಶ್ರಮನೇ ಬೇಕಿಲ್ಲ ಇದಕ್ಕೆ. ನೋಡಿರಿ, ಒಳಗಿನ railings ಎಲ್ಲ ನಾವು ಇದೇ ಥರ ಮಾಡ್ಕೊತ ಬಂದ್ವಿ. ಏನೋ ಇದೊಂದು ವಿಡಿಯೋ ಮಾಡೋಣ ಅನ್ನಿಸ್ತು, ಮಾಡಿದ್ದೀನಿ ನೋಡಿ. ಎಲ್ಲೂ ಕೊಳೆ ಗಲೀಜು ಜಿಡ್ಡು ಏನೂ ಅನಿಸಲ್ಲ ನೋಡಿ. Thank you for watching.